ವಸಂತ ವಸಂತ ಹೇಳಿ ಅರ್ಥ ಆಗಿಲ್ಲ ವಸಂತ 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 ಅಂತ ಸರಿ ಸರಿ ನೀವು ನೋಡಿ ನಿಮ್ಗೊಂದು ಹೇಳೋದ್ ನಾನು ಹೋರಾಟ ಮಾಡ್ಕೊಂಡ್ ಬಂದಿದ್ರಿ ಒಳ್ಳೆ ಹೆಸರು ಸಂಪಾದನೆ ಮಾಡಿದ್ರಿ ಈಗ ನಾರಾಯಣ ಅವ್ರದ್ದು ಓಕೆ ಫೈನ್ ನೀವೇನು ಹೇಳ್ತೀರಿ ನನ್ಗೆ ಗೊತ್ತಿಲ್ಲ ನಾನು ಅದ್ರ ಸ್ಟಡಿ ಮಾಡ್ತೀನಿ ಈಗ ಯಾರೋ ಕಳ್ಸ್ತಾರೆ ಅದ್ ಮಾಡ್ತಾರೆ ನೀವು ತಗೊಂಡಿದೀನಿ ಅಂತೀರಿ ಕೆಲಸ ನಂಗೆ ಹೋರಾಟ ಮಾತ್ರ ಎಲ್ಲ ಇದೆ ಅಂತ ಹೇಳ್ಬೇಕಾಗತ್ತೆ ಬಿಡಿ ಅದೇ ದೊಡ್ಡ ವಿಷಯ ಅಲ್ಲ ತಪ್ಪಲ್ಲ ಅದ್ರ ಬಗ್ಗೆ ಡೀಟೇಲ್ ತಗೊಳ್ಳಿ ಅದ್ರ ಬಗ್ಗೆ ಕಾನೂನುಗಳು ಏನ್ ಹೇಳ್ತದ ಅದನ್ನ ಸ್ವಲ್ಪ ನಿಂತ್ಕೊಂಡು ಹ್ಮ್ ಸ್ಟಡಿ ಮಾಡಿ ಹೊರ್ಡಿ ಬೋರಟದ್ ಬಂದು ನಿಮ್ಗು ಒಳ್ಳೇದು ಬೋರಟದ ಮಾಡುವ ಬೇಜಾದ್ರೆ ಬರೋರಿಗೂ ಒಂದ್ ಪ್ರಸ್ತಾಗತ್ತೆ ವಶಾನ್ ಸರ್ ಹೇಳಿ ಸರ್ ಕಳ್ಸಿಕೊಡಲ್ಲ ಅಲ್ಲ ಅದು ನಿಮ್ಮ ಒಂದು ಇನ್ನೊಂದ್ ಅದ್ ಕ್ಲಿಯರ್ ಮಾಡಿ ಕಳ್ಸಿ ನಂಗದ್ ಕಳ್ಸ್ಕೊಡಿ ನಿಶಾನ್ ಸಾರ್ ಏ ಸಂದೇಶವ ಎಲ್ಲಾರ್ ತರ ಅಲ್ಲ ನೀವು ಅದೇನೋ ಒಂಥರಾ ಅದೇನೋ ಹೇಳ್ತಾರಲ್ಲ ನೆಗ್ಲಿಜೆನ್ಸಿ ಆಗಿ ಯಾವುದೋ ಒಬ್ಬ ಕಡೆಗಣನೀಯ ವ್ಯಕ್ತಿಯನ್ನ ಮಾತಾಡಿಸ್ತಾರಲ್ಲ ಆ ತರ ನೀವ್ ನನ್ನ ಮಾತಾಡ್ತಾ ಇದ್ದೀರಾ ಇಲ್ಲ ಹಂಗೆ ಉತ್ತರ ಕೊಡ ಅವಶ್ಯಕತೆ ಇಲ್ಲ ನೀವು ಮಾತಾಡ್ತಾರ ಏನು ತಿಳ್ಕೊಳ್ತೀರಾ ಕೆಲವೊಂದ್ಸಲ ಪರಿಸ್ಥಿತಿಗಳು ಬರುತ್ತೆ ಮಾವಿನ ವಿಚಾರದಲ್ಲಿ ತಪ್ಪು ನಡೆದಿದೆ ತಪ್ಪೇ ನಡೆದಿಲ್ಲ ಅನ್ನೋದು ದೊಡ್ಡ ತಪ್ಪು ಅದು ನಾವೇನು ಮಾಡೇ ಇಲ್ಲ ನಮ್ ತಪ್ಪೇ ನಡೆದಿಲ್ಲ ಅಂತ ಹೇಳ್ಬಿಟ್ಟು ಹೇಳ್ತಾರಲ್ಲ ಇದು ದೊಡ್ಡ ತಪ್ಪಿದು ನೀವು ನಾರಾಯಣ ಅವ್ರ ವಿಚಾರದಲ್ಲಿ ಅವ್ರ ವಿಚಾರದಲ್ಲಿ ತಪ್ಪು ನಡೆದಿದೆ ನೀವು ಒಂದು ದಾಖಲೆ ಸಮೇತ ದಾಖಲೆ ಸಮೇತನೇ ಕೊಡ್ತೀನಿ ಸರ್ ಯಾವ್ದೇ ಕಾರಣಕ್ಕೂ ಸುಮ್ಮನೆ ಜಸ್ಟ್ ಫೋನ್ ಮಾಡಿ ಕೇಳಿದೀರಾ ನಾನೇನ್ ಹೇಳ್ತಾ ಇದ್ದೀನಿ ಮಂಜುನಾಥ್ ಅವರಿಂದ ಸುಂದ್ರೆ ಅವ್ರಿಗೆ ಖಾತೆ ಬದಲಾವಣೆ ಆಗ್ಬೇಕು ಅಂತ ಹೇಳ್ಬಿಟ್ಟು ಇವ್ರು ಅರ್ಜಿ ಕೊಟ್ಟಿದ್ದಾರೆ ನೀವು ಬೇಕಾದ್ರೆ ವೆರಿಫಿಕೇಶನ್ ಮಂಜುನಾಥ್ ಅವರಿಂದ ಇವ್ರಿಗೆ ಅವ್ರಿಗೆ ಖಾತೆ ಬದಲಾವಣೆ ಆಗ್ಬೇಕು ಅಂತ ಹೇಳ್ಬಿಟ್ಟು ಪಂಚಾಯಿತಿಯಲ್ಲಿ ಅರ್ಜಿ ಕೊಟ್ಟಾಗ ಇಮಿಡಿಯೇಟ್ ಆಗಿ ಅದು ಕೊಟ್ಟ ಮೇಲೆ ಕರೆಕ್ಟ್ ಆಗಿ ಆರ್ ಆರು ತಿಂಗಳಲ್ಲಿ ಜೋಡಿ ಕೊಲೆ ಆಗುತ್ತೆ ಮಂಜುನಾಥ್ ಅಂದ್ರೆ ನೀವು ಅಲ್ಲಿ ಏನ್ ಗೊತ್ತಾ ನಿಮ್ಗೊಂದು ವಿಷಯ ಸಂದೇಶ್ ಅವ್ರೆ ಹೇಳಿ ಧರ್ಮಸ್ಥಳದ ಪ್ರಾಪರ್ಟಿ ಎಲ್ಲ ಮಂಜುನಾಥ ಹೆಸರು ರಿಜಿಸ್ಟರ್ ಆಗಿರೋದು ಮಂಜುನಾಥ ಅಂದ್ರೆ ಅದು ಟೆಂಪಲ್ ದೇವ್ರ ಹೆಸರು ಅದು ನಾರಾಯಣ ಅವ್ರ ಅಪ್ಪ ಹೆಸರು ಕೂಡ ಮಂಜುನಾಥ್ ಸರ್ ಇಲ್ಲ ಧರ್ಮಸ್ಥಳದ ಎಲ್ಲಾ ಪ್ರಾಪರ್ಟಿ ಮಂಜುನಾಥ್ ಹೆಸರು ಯಾವ್ದು ಅದು ಕೋರ್ಟಿಗೆ ಹೋಗಿ ಆಮೇಲೆ ಒಂದ್ ಕಡೆ ಸರ್ ಈಗ ಮಂಜಪ್ಪ ಅನ್ನೋರ ಹೆಸರಿಗೆ ಕರೆಂಟ್ ಬಿಲ್ ಬರುತ್ತೆ ಅದು ದೇವ್ರ ಹೆಸರಲ್ಲಿ ಬರುತ್ತಾ ಹೇಳಿ ಸರ್ ಅದು ಆ ಮಂಜಪ್ಪ ಅನ್ನೋ ಬಂದ್ರೆ ಅದು ವ್ಯಕ್ತಿ ವ್ಯಕ್ತಿ ಹೆಸರೇ ಅಲ್ವಾ ನಾನು ಹೇಳ್ತಾ ಇದೀನಿ ಖಾತೆ ಆಗುತ್ತೆ ಸರ್ ಆ ಖಾತೆನ ಇವ್ರು ನಮ್ ತಂದೆ ನಮ್ಮ ಹೆಂಡತಿ ಹೆಸ್ರು ಬದಲಾವಣೆ ಮಾಡಿಕೊಡಿ ಖಾತೆ ಬದಲಾವಣೆ ಮಾಡ್ಕೊಡಿ ಭೌತಿಕ ಖಾತೆ ಮಾಡ್ಕೊಡಿ ಅಂತ ಹೇಳ್ಬಿಟ್ಟು ನಾರಾಯಣ ಅರ್ಜಿ ಆಗ್ತಾನೆ ಕೇಳಿ ವಿಚಾರಿಸಿ ನೀವು ಪಂಚಾಯ್ತಿಗೆ ಹೌದು ನೀವ್ ವಿಚಾರಿಸಿ ತಪ್ಪ ತಪ್ಪ ಅಂತ ಹೇಳ್ಬಿಟ್ಟು ವಿಚಾರಿಸಿ ನಾನು ಹೇಳ್ತಾ ಇರೋದ್ರು ನೀವ್ ಕಡೆ ನೀವು ನೀವು ಮಾಡ್ತಾ ಇರೋದ್ ನಿಮ್ ಜೊತೆ ಬರೋರ್ಗು ಗೌರವ ಏನ್

ವಸಂತ ವಸಂತ ಸರಿ ಸರಿ ನೀವು ನೋಡಿ ಒಂದು ಹೇಳೋದು ಹೋರಾಟ ಮಾಡ್ಕೊಂಡು ಬಂದಿದ್ದೀರಿ ಒಳ್ಳೆ ಹೆಸರು ಸಂಪಾದನೆ ಮಾಡಿದ್ರಿ ನಾರಾಯಣ ಅವ್ರದ್ದು ಫೈನ್ ಸ್ಟಡಿ ಮಾಡ್ತೀನಿ ಯಾರೋ ಕಳಿಸ್ತಾರೆ ಅದ್ ಮಾಡ್ತಾರೆ ನೀವು ತಗೊಂಡಿದ್ದೀನಿ ಅಂತೀರಿ ಎಲ್ಲ ಇದೆ ಅಂತ ಹೇಳ್ಬೇಕಾಗತ್ತೆ ಬಿಡಿ ಅದೇನು ದೊಡ್ಡ ವಿಷಯ ಅಲ್ಲ ತಪ್ಪಲ್ಲ ಅದ್ರ ಬಗ್ಗೆ ಡೀಟೇಲ್ ತಗೊಳ್ಳಿ ಅದ್ರ ಬಗ್ಗೆ ಕಾನೂನುಗಳು ಏನ್ ಹೇಳ್ತದೆ ಅನ್ನೋದನ್ನ ಸ್ವಲ್ಪ ತಿಳ್ಕೊಂಡ್ ಸ್ಟಡಿ ಮಾಡಿ ಹೊಡೆ ಹೋರಾಟದ ಮೊದಲು ನಿಮ್ಗು ಒಳ್ಳೇದು ಪೋರಟದ ಮಾಡುವ ದೇವ ಜೊತೆ ಬರೋರಿಗೂ ಪ್ರಸ್ತ ಆಗತ್ತೆ ವಸಾಂತ್ ಸರ್ ಹೇಳಿ ಸರ್ ಅಲ್ಲ ನೀವು ನಿಮ್ಮೊಂದು ಇನ್ನೊಂದು ಅದನ್ನ ಕ್ಲಿಯರ್ ಮಾಡಿ ಕಳ್ಸ್ಕೊ ನಂಗದ್ ಕಳ್ಸ್ಕೊಡಿ ವಸಾಂತ್ ಸಾರ್ ಸಂದೇಶ ಎಲ್ಲಾರ್ ತರ ಅಲ್ಲ ನೀವು ಅದೇನೋ ಒಂಥರಾ ಅದೇನೋ ಹೇಳ್ತಾರಲ್ಲ ನೆಗ್ಲಿಜೆನ್ಸಿ ಆಗಿ ಯಾವುದೋ ಒಬ್ಬ ಕಡೆಗಣನೀಯ ವ್ಯಕ್ತಿಯನ್ನ ಮಾತಾಡಿಸ್ತಾರಲ್ಲ ಆ ತರ ನೀವ್ ನನ್ನ ಮಾತಾಡ್ತಾ ಇದ್ದೀನಿ ಇಲ್ಲ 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 ಉತ್ತರ ಕೊಡೊ ಅಂತ ಅವಶ್ಯಕತೆ ನಂಗಿಲ್ಲ ನೀವು ಮಾತಾಡ್ತಿರೋಂಥದ್ದು ಏನಂದ್ರೆ ನೀವೇನು ತಿಳ್ಕೊಳ್ತೀರಾ ಮಾತಾಡ್ತೀರ ಕೆಲ್ವೊಂದು ಸಲ ಮಾತಾಡ್ಬೇಕಾಗುತ್ತೆ ಅಂತ ಪರಿಸ್ಥಿತಿಗಳು ಬರುತ್ತೆ ನನಗೇನು ಸಾರ್ ಅಂತು ಸಾರ್ ಆ ಅಲ್ಲಲ್ಲ ಅಂದರೆ ಏನಾಗುತ್ತೆ ನಿಮ್ಗೆ ಸರ್ ನಾವು ವಿಚಾರದಲ್ಲಿ ತಪ್ಪು ನಡೆದಿದೆ ತಪ್ಪೇ ನಡೆದಿಲ್ಲ ಅನ್ನೋದು ದೊಡ್ಡ ತಪ್ಪು ಅದು ನಾವೇನೂ ಮಾಡೇ ಇಲ್ಲ ನನ್ನ ತಪ್ಪೇ ನಡೆದಿಲ್ಲ ಅಂತ ಹೇಳ್ಬಿಟ್ಟು ಹೇಳ್ತಾರಲ್ಲ ಇದು ದೊಡ್ಡ ತಪ್ಪಿದು ಅಲ್ಲಲ್ಲ ನೀವು ಈ ನಾರಾಯಣ ನಾರಾಯಣ ಅವ್ರ ವಿಚಾರದಲ್ಲಿ ನಾರಾಯಣ ಅವ್ರ ವಿಚಾರದಲ್ಲಿ ತಪ್ಪು ನಡೆದಿದೆ ನೀವು ಒಂದು ಸಮೇತ ದಾಖಲೆ ಸಮೇತನೇ ಕೊಡ್ತೀನಿ ಸರ್ ಯಾವ್ದೇ ಕಾರಣಕ್ಕೂ ಸುಮ್ಮನೆ ಜಸ್ಟ್ ಫೋನ್ ಮಾಡಿ ಕೇಳಿದೀರಾ ನಾನೇನು ಹೇಳ್ತಾ ಇದೀನಿ ಮಂಜುನಾಥ್ ಅವರಿಂದ ಸುಂದ್ರೆ ಅವ್ರಿಗೆ ಖಾತೆ ಬದಲಾವಣೆ ಆಗ್ಬೇಕು ಅಂತ ಹೇಳ್ಬಿಟ್ಟು ಇವ್ರು ಅರ್ಜಿ ಕೊಟ್ಟಿದ್ದಾರೆ ನೀವ್ ಬೇಕಾದ್ರೆ ಬೇರಿಫಿಕೇಶನ್ ಮಂಜುನಾಥ್ ಅವ್ರಿಂದ ಇವ್ರಿಗೆ ಅವ್ರಿಗೆ ಖಾತೆ ಬದಲಾವಣೆ ಆಗ್ಬೇಕು ಅಂತ ಹೇಳ್ಬಿಟ್ಟು ಪಂಚಾಯತ್ ಅರ್ಜಿ ಕೊಟ್ಟಾಗ ಇಮಿಡಿಯೇಟ್ ಆಗಿ ಅದು ಕೊಟ್ಟ ಮೇಲೆ ಕರೆಕ್ಟ್ ಆಗಿ ಆರು ತಿಂಗಳಲ್ಲಿ ಜೋಡಿ ಕೊಲೆ ಆಗುತ್ತೆ ಮಂಜುನಾಥ ಅಂದ್ರೆ ನೀವು ಅಲ್ಲಿ ಏನ್ ಗೊತ್ತಾ ನಿಮ್ಗೊಂದು ವಿಷಯ ಸಂದೇಶ ಧರ್ಮಸ್ಥಳದ ಪ್ರಾಪರ್ಟಿ ಎಲ್ಲ ಮಂಜುನಾಥ ಆಗಿರೋದು ಮಂಜುನಾಥ ಅಂದ್ರೆ ಅದು ಟೆಂಪಲ್ ಹೆಸರು ನಾರಾಯಣ ಅಪ್ಪ ಹೆಸರು ಕೂಡ ಮಂಜುನಾಥ ಸರ್ ಇಲ್ಲ ಧರ್ಮಸ್ಥಳದ ಎಲ್ಲ ಪ್ರಾಪರ್ಟಿ ಮಂಜುನಾಥ ಹೆಸರಿ ಕೋರ್ಟಿಗೆ ಹೋಗಿ ಆಮೇಲೆ ಸರ್ ಈಗ ಮಂಜಪ್ಪ ಅನ್ನೋರ ಹೆಸರಿಗೆ ಕರೆಂಟ್ ಬಿಲ್ ಬರುತ್ತೆ ಅದು ದೇವ್ರ ಹೆಸರಲ್ಲಿ ಬರುತ್ತಾ ಹೇಳಿ ಅದು ಮಂಜಪ್ಪ ವ್ಯಕ್ತಿ ವ್ಯಕ್ತಿ ಹೆಸರೇ ಅಲ್ಲವಾ ನಾನು ಹೇಳ್ತಾ ಇದ್ದೀನಿ ಖಾತೆ ಆಗುತ್ತೆ ಸರ್ ಆ ಖಾತೆನಾ ಇವ್ರು ನಮ್ಮ ತಂದೆ ನಮ್ಮ ಹೆಂಡತಿ ಹೆಸರು ಬದಲಾವಣೆ ಮಾಡ್ಕೊಡಿ ಖಾತೆ ಬದಲಾವಣೆ ಮಾಡ್ಕೊಡಿ ಭೌತಿ ಖಾತೆ ಮಾಡ್ಕೊಡಿ ಅಂತ ಹೇಳಿಬಿಟ್ಟು ನಾರಾಯಣ ಅರ್ಜಿ ಆಗ್ತಾನೆ ನೀವು ಪಂಚಾಯ್ತಿಗೆ ಹೌದು ನೀವ್ ವಿಚಾರಿಸಿ ತಪ್ಪಾ ಸರಿನಾಪ್ಪ ಅಂತ ಹೇಳ್ಬಿಟ್ಟು ವಿಚಾರಿಸಿ ನಾನು ಹೇಳ್ತಾ ಇರೋದು ನೀವ್ ವಿಚಾರಿಸ್ತೀರಾ ನನ್ನ ಎಲ್ಲ ಒಂದ್ ಕಡೆ ನೀವು ಮಾಡ್ತಾ ಇರೋದು ನಿಮ್ ಜೊತೆ ಬರೋರ್ಗು ಗೌರವ ಏನ್ ಸರ್ ಮುನ್ನೂರ ತೊಂಬತ್ತೈದು ಹೋರಾಟ ಮಾಡಿದ್ದೀನಿ ಸರ್ ಮುನ್ನೂರ ತೊಂಬತ್ತೈದು ಹೋರಾಟದಲ್ಲಿ ಒಂದೇ ಒಂದು ನನ್ನ ಇತಿಹಾಸದಲ್ಲಿ ಒಂದೇ ಒಂದು ಹೋರಾಟ ಸೋತಿಲ್ಲ ನಾನು ನೀನು ಚೆಕ್ ಮಾಡ್ಕೊಳ್ಳಿ ಕ್ರಾಸ್ ಚೆಕ್ ಮಾಡ್ಕೊಳ್ಳಿ ನಾನು ಒಂದು ಸಲ ಇಳಿದ್ರೆ ಆ ಕುಟುಂಬಕ್ಕೆ ನ್ಯಾಯ ಸಿಗೋ ತನಕ ನಾನು ಬಿಡಲ್ಲ ಸರ್ ಹ್ಞೂ ಹ್ಞೂ ಇದು ಎಲ್ಲರಿಗೂ ಗೊತ್ತು ವಿಚಾರ ಈಗ ನಿಮ್ಗೆ ಫೋನ್ ಮಾಡ್ತೀನಿ ಅಣ್ಣ ನಿಮ್ಮ ನಿಮ್ಮ ಹೆಸ್ರೇನು ಹೇಳಿ ಅರ್ಥ ಆಗಿಲ್ಲ ವಸಂತ ವಸಂತ ಅಂತ ವಸಂತ ಸರಿ ಸರಿ ಸರ್ ನೀವು ನೋಡಿ ನಿಮ್ಗೊಂದು ಹೇಳೋದ್ ನಾನು ಹೋರಾಟ ಮಾಡ್ಕೊಂಡು ಬಂದಿದ್ರಿ ಒಳ್ಳೆ ಹೆಸರು ಸಂಪಾದನೆ ಮಾಡಿದ್ರಿ ಈಗ ನಾರಾಯಣ ಅವ್ರದ್ದು ಓಕೆ ಫೈನ್ ನೀವೇನು ಹೇಳ್ತೀರಿ ನನ್ಗೆ ಗೊತ್ತಿಲ್ಲ ನಾನು ಅದನ್ನು ಸ್ಟಡಿ ಮಾಡ್ತೀನಿ ಯಾರೋ ಕಳಿಸ್ತಾರೆ ಅದ್ ಮಾಡ್ತಾರೆ ನೀವು ತಗೊಂಡಿದ್ದೀನಿ ಅಂತೀರಿ ಕೆಲಸ ಹಂಗೆ ಹೋರಾಟ ಇರೋ ಮಾತ್ರ ಎಲ್ಲ ಅಂತ ಹೇಳ್ಬೇಕಾಗತ್ತೆ ಬಿಡಿ ಅದೇನ್ ದೊಡ್ಡ ವಿಷಯ ಅಲ್ಲ ತಪ್ಪಲ್ಲ ಅದ್ರ ಬಗ್ಗೆ ಡೀಟೇಲ್ ತಗೊಳ್ಳಿ ಅದ್ರ ಬಗ್ಗೆ ಕಾನೂನುಗಳು ಏನ್ ಹೇಳ್ತದೆ ಅದನ್ನ ಸ್ವಲ್ಪ ತಿಳ್ಕೊಂಡು ಮೊದ್ಲು ಸ್ಟಡಿ ಮಾಡಿ ಹೊರಡಿ ಹೊರಟದ್ ಬಂದು ನಿಮ್ಗು ಒಳ್ಳೇದು ಹೊರಟದ್ ಮಾಡುವ ಬೇವ್ಜೊದೆ ಬರೋರಿಗೂ ಒಂದು ಪ್ರಸ್ತು ಆಗುತ್ತೆ ಹೊಸಾನ್ ಸರ್ ಹೇಳಿ ಸರ್ ಕಳ್ಸೋರು ಅಲ್ಲ ನೀವು ಅದು ನಿಮ್ಮ ಒಂದು ಇನ್ನೊಂದು ಕ್ಲಿಯರ್ ಮಾಡಿ ಕಳ್ಸಿ ನಂಗದ್ ಕಳ್ಸ್ಕೊಡಿ ಸಾರ್ ಸಂದೇಶ ಎಲ್ಲಾರ್ ತರ ಅಲ್ಲ ನೀವು ಅದೇನೋ ಒಂಥರಾ ಅದೇನೋ ಹೇಳ್ತಾರಲ್ಲ ನೆಗ್ಲಿಜೆನ್ಸಿ ಆಗಿ ಯಾವುದೋ ಒಬ್ಬ ತಡೆಗಣನೀಯ ವ್ಯಕ್ತಿಯನ್ನ ಮಾತಾಡಿಸ್ತಾರಲ್ಲ ಆ ತರ ನೀವ್ ನನ್ನ ಮಾತಾಡ್ತಾ ಇದ್ದೀರಾ ಇಲ್ಲ ಹಂಗೆ ಇಲ್ಲ ಇಲ್ಲ ನಾನು ಉತ್ತರ ಕೊಡೋ ಅಂತ ಅವಶ್ಯಕತೆ ನಂಗಿಲ್ಲ ನೀವು ಏನಂದ್ರೆ ಇರೋಂಥದೇನಂದ್ರೆ ಏನು ತಿಳ್ಕೊಳ್ತೀರಾ ಮಾತಾಡ್ತೀರಾ ಕೆಲ್ವೊಂದು ಸಲ ಮಾತಾಡ್ಬೇಕಾಗುತ್ತೆ ಅಂತ ಪರಿಸ್ಥಿತಿಗಳು ಬರುತ್ತೆ ನನಗೆ ಏನು ಸರ್ ಅಂತದ್ದು ಸರ್ ಆಂ ಅಲ್ಲಲ್ಲ ಅಂದರೆ ಏನಾಗುತ್ತೆ ನಿಮ್ಗೆ ಯಾರು ಮಾವತನ ವಿಚಾರದಲ್ಲಿ ತಪ್ಪು ನಡೆದಿದೆ ತಪ್ಪೇ ನಡೆದಿಲ್ಲ ಅನ್ನೋದು ದೊಡ್ಡ ತಪ್ಪು ಅದು ನಾವೇನು ಮಾಡೇ ಇಲ್ಲ ನಮ್ಮ ತಪ್ಪೇ ನಡೆದಿಲ್ಲ ಅಂತ ಹೇಳ್ಬಿಟ್ಟು ಹೇಳ್ತಾರಲ್ಲ ಇದು ದೊಡ್ಡ ತಪ್ಪಿದು ಅಲ್ಲಲ್ಲ ನೀವು ಈ ನಾರಾಯಣ ನಾರಾಯಣ ಅವ್ರ ವಿಚಾರದಲ್ಲಿ ನಾರಾಯಣ ಅವ್ರ ವಿಚಾರದಲ್ಲಿ ತಪ್ಪು ನಡೆದಿದೆ ನೀವು ಒಂದು ಸಮೇತ ದಾಖಲೆ ಸಮೇತನೇ ಕೊಡ್ತೀನಿ ಸರ್ ಯಾವ್ದೇ ಕಾರಣಕ್ಕೂ ಸುಮ್ಮನೆ ಜಸ್ಟ್ ಫೋನ್ ಮಾಡಿ ಕೇಳಿದೀರಾ ನಾನೇನ್ ಹೇಳ್ತಾ ಇದೀನಿ ಮಂಜುನಾಥ್ ಅವರಿಂದ ಸುಂದ್ರಿ ಅವ್ರಿಗೆ ಖಾತೆ ಬದಲಾವಣೆ ಆಗ್ಬೇಕು ಅಂತ ಹೇಳ್ಬಿಟ್ಟು ಇವ್ರು ಅರ್ಜಿ ಕೊಟ್ಟಿದ್ದಾರೆ ನೀವು ಬೇಕಾದ್ರೆ ವೆರಿಫಿಕೇಶನ್ ಮಂಜುನಾಥ್ ಅವರಿಂದ ಇವ್ರಿಗೆ ಅವ್ರಿಗೆ ಖಾತೆ ಬದಲಾವಣೆ ಆಗ್ಬೇಕು ಅಂತ ಹೇಳ್ಬಿಟ್ಟು ಪಂಚಾಯಿತಿಯಲ್ಲಿ ಅರ್ಜಿ ಕೊಟ್ಟಾಗ ಇಮಿಡಿಯೇಟ್ ಆಗಿ ಅದು ಕೊಟ್ಟ ಮೇಲೆ ಕರೆಕ್ಟ್ ಆಗಿ ಆರು ತಿಂಗಳಲ್ಲಿ ಜೋಡಿ ಕೊಲೆ ಆಗುತ್ತೆ ಮಂಜುನಾಥ್ ಅಂದ್ರೆ ನೀವು ಅಲ್ಲಿ ಏನ್ ಗೊತ್ತಾ ನಿಮ್ಗೊಂದು ವಿಷಯ ಸಂದೇಶ್ ಹೇಳಿ ಧರ್ಮಸ್ಥಳದ ಪ್ರಾಪರ್ಟಿ ಎಲ್ಲ ಮಂಜುನಾಥ್ ಹೆಸರು ರಿಜಿಸ್ಟರ್ ಆಗಿರೋದು ಮಂಜುನಾಥ ಅಂದ್ರೆ ಅದು ಟೆಂಪಲ್ ದೇವ್ರದ ಹೆಸರು ಅದು ನಾರಾಯಣ ಅವ್ರ ಅಪ್ಪ ಹೆಸರು ಕೂಡ ಮಂಜುನಾಥ್ ಸರ್ ಇಲ್ಲ ಧರ್ಮಸ್ಥಳದ ಎಲ್ಲಾ ಪ್ರಾಪರ್ಟಿ ಮಂಜುನಾಥ್ ಹೆಸರು ಯಾವ್ದು ಅದು ಕೋರ್ಟಿಗೆ ಹೋಗಿ ಆಮೇಲೆ ಒಂದ್ ಕಡೆ ಸರ್ ಈಗ ಮಂಜಪ್ಪ ಅನ್ನೋರ ಹೆಸರಿಗೆ ಕರೆಂಟ್ ಬಿಲ್ ಬರುತ್ತೆ ಅದು ದೇವ್ರ ಹೆಸರಲ್ಲಿ ಬರುತ್ತಾ ಹೇಳಿ ಸರ್ ಅದು ಆ ಮಂಜಪ್ಪ ಹೆಸರು ಬಂದ್ರೆ ಅದು ವ್ಯಕ್ತಿ ವ್ಯಕ್ತಿ ಹೆಸರೇ ಅಲ್ವಾ ನಾನು ಹೇಳ್ತಾ ಇದ್ದೀನಿ ಖಾತೆ ಆಗುತ್ತೆ ಸರ್ ಆ ಖಾತೆನ ಇವ್ರು ನಮ್ಮ ತಂದೆ ನಮ್ಮ ಹೆಂಡತಿ ಹೆಸರು ಬದಲಾವಣೆ ಮಾಡ್ಕೊಡಿ ಖಾತೆ ಬದಲಾವಣೆ ಮಾಡ್ಕೊಡಿ ಪೌತಿ ಖಾತೆ ಮಾಡ್ಕೊಡಿ ಅಂತ ಹೇಳಿಬಿಟ್ಟು ನಾರಾಯಣ ಅರ್ಜಿ ಆಗ್ತಾನೆ ಕೇಳಿ ವಿಚಾರಿಸಿ ನೀವು ಪಂಚಾಯ್ತಿಗೆ ಹೌದು ನೀವು ವಿಚಾರಿಸಿ ತಪ್ಪಾ ಸರಿನಾಪ್ಪ ಅಂತ ಹೇಳಿಬಿಟ್ಟು ವಿಚಾರಿಸಿ ನಾನು ಹೇಳ್ತಾ ನೀವು ಎಲ್ಲ ನೀವ್ ಕಡೆ ನೀವು ನೀವು ಮಾಡ್ತಾ ಇರೋದ್ ನಿಮ್ ಜೊತೆ ಬರೋರ್ಗು ಗೌರವ ಏನ್ ಹೋರಾಟ ಮಾಡಿದ್ದೀನಿ ಹೋರಾಟದಲ್ಲಿ ಒಂದೇ ಒಂದು ನನ್ನ ಇತಿಹಾಸದಲ್ಲಿ ಒಂದೇ ಒಂದು ಹೋರಾಟ ಸೋತಿಲ್ಲ ನಾನು ನೀ ಚೆಕ್ ಮಾಡ್ಕೊಳ್ಳಿ ಕ್ರಾಸ್ ಚೆಕ್ ಮಾಡ್ಕೊಳ್ಳಿ ನಾನು ಸಲ ಇಳಿದ್ರೆ ಆ ಕುಟುಂಬಕ್ಕೆ ನ್ಯಾಯ ಸಿಗೋ ತನಕ ನಾನು ಬಿಡಲ್ಲ ಸರ್ ಇದು ಎಲ್ಲಾರ್ಗೂ ಗೊತ್ತು ವಿಚಾರ ಈಗ ಹನ್ನೊಂದು ಗಂಟೆ ನಿಮ್ಗೆ ಫೋನ್ ಮಾಡ್ತೀನಿ